ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel Gayu's Glitz. ಬ್ಯಾಂಗ್ಳೂರ್ಗೆ ಹೊರಟಾಗ ತೆಗೆದಂಥ ಈ ಕ್ಲಿಪ್ಪಿಂಗ್ ಇದು. ನಾವು ಮನೆ ಬಿಟ್ಟಾಗ ನಾನು ಶೂಟ್ ಮಾಡಿದ್ದೆ, ಬಟ್ ಅದನ್ನು ಹಾಕೋಕ್ಕೆ ಅವಕಾಶನೇ ಸಿಗಲಿಲ್ಲ. ಇರಲಿ, ನಾನು ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇರೋಂಥ vlog, ನಾವು ಚಾರ್ಲಿ ರೆಸ್ಕ್ಯೂ ಸೆಂಟ್ರಿಗೆ ಮತ್ತೊಮ್ಮೆ ಭೇಟಿ ಕೊಟ್ಟಿದ್ವಿ. ನಿಮ್ಮೆಲ್ರಿಗೂ ಹಳೆ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ನೆನಪಿರುತ್ತೆ, ಲಾಸ್ಟ್ ಇಯರ್ ಗುಂಡ ಅನ್ನೋ ಒಂದು ನಾಯಿ ಮರಿನ ನಾವು ತೊಗೊಂಡು ಹೋಗಿ ಅಲ್ಲಿ ಡೊನೇಟ್ ಮಾಡಿದ್ವಿ. Because ಅದಕ್ಕೆ ಎರಡೂ ಕಣ್ಣು ಕಾಣಿಸ್ತಾ ಇರಲಿಲ್ಲ, ನ್ಯೂರಲ್ ನ್ಯೂರಲಾಜಿಕಲ್ ಪ್ರಾಬ್ಲಮ್ ಕೂಡ ಇತ್ತು. ಹಾಗಾಗಿ ಅದನ್ನು ಹಾಸ್ಪಿಟ್ಲಿಗೆ ಡೊನೇಟ್, ಚಾರ್ಲಿ ರೆಸ್ಕ್ಯೂ ಸೆಂಟ್ರಿಗೆ ಡೊನೇಟ್ ಮಾಡಿ ಬಂದಿದ್ವಿ. ನೋಡೋಣ, ಅವನು ಬದುಕಿದ್ರೆ ನೋಡ್ಕೊಂಡು ಬರೋಣ ಹೇಗಿರ್ತಾನೆ ಅಂತ ಅಂದ್ಕೊಂಡು ನಾವು ಹೋಗಿದ್ವಿ. ಬಟ್ ನಮಗೆ ನಿಜವಾಗ್ಲೂ ಅವ್ರಿಗೂ ಮಾಹಿತಿ ಇರಲಿಲ್ಲ, ನಮಗೂ ಗೊತ್ತಾಗಲಿಲ್ಲ. ಹೇಗಿದ್ರೂ ಹೋಗಿದ್ವಿ. ಕಂಪ್ಲೀಟಾಗಿ ಚಾರ್ಲಿ ರೆಸ್ಕ್ಯೂ ಸೆಂಟ್ರನ್ನ ಒಂದು ರೆಕಾರ್ಡ್ ಮಾಡಿದ್ದೀನಿ. ಆ ಕ್ಲಿಪ್ಪಿಂಗ್ಸ್ನ ನೋಡಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಸ್ಪೆಷಲಿ ನಿಮ್ಮ ಮಕ್ಕಳಿಗೆ ತೋರಿಸಿ. ಸಾಧ್ಯವಾದರೆ ಇಂಥ ಜಾಗಗಳಿಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ ಮರಿಬೇಡಿ. ಬರ್ಡೇ, ಆ್ಯನಿವರ್ಸ್ ಆ್ಯನಿವರ್ಸರೀಸ್ ಅಂತ ತುಂಬ ಸುಮಾರು ಸೆಲೆಬ್ರೇಷನ್ಸ್ನ ಧೂಮ್ ಧಾಮ್ ಅಂತ ಮಾಡೋ ನಾವು ಆ ಹಣದಲ್ಲಿ ಒಂದೇ ಒಂದು ಭಾಗನ ನಾವು ಇಂಥ ಜಾಗಗಳಿಗೆ ಡೊನೇಟ್ ಮಾಡಿದರೆ ಪುಣ್ಯದ ಪುಣ್ಯದ ಒಂದು ಭಾಗ ನಮಗೂ ಸಿಕ್ಕತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, vlog ಸ್ಟಾರ್ಟ್ ಮಾಡ್ತೀನಿ. ಚಾರ್ಲಿ ರೆಸ್ಕ್ಯೂ ಸೆಂಟ್ರಿಗೆ ಹೋಗೋಣ. ನಮ್ಮ ಅನುಭವ ಹೇಗಿತ್ತು ಅದನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋ ಒಂದು ಪುಟ್ಟ ಪ್ರಯತ್ನ. You saw that? How was it?
Nice.
Nice. What did you see?
I saw few uh, dogs and two like dogs and
Two leg dogs. And what did you feel?
Dogs and I I saw a few dogs. Felt sad for the dogs.
You felt sorry, no? Your name, please?
Ria.
Ria.
Ria. Neeralia.
Keep moving. How was it? How was your experience?
Fine. It was nice.
Nice?
It was very nice.
So you're going to celebrate your birthdays here? No?
Yes.
Huh. You're the t- teacher, ma?
Yes, Shweta.
Your name? Yeah. yeah, This is your first visit?
Yeah, that it is my first visit.
How was it, ma?
It was great. I'm glad that, you know, children are now learning to be kind.
Yes.
They'll visit, that's when they get more aware.
Yeah.
So it's a very, very good job. And it's been like a process more than just one session.
They'll be more responsible also.
They have multiple sessions happening at the school, then they come back here.
Yes. Yes.
So it's very informative. I'm glad there's an initiative like that.
Thank you so much.
Thank you.
ಬರ್ತಾ ಒಂದು ಬ್ರೌನ್ ಕಲರ್ ನಾಯ್ತಲ್ಲ ಬರ್ತಾ blind brown brown brown
Brown brown ಅದು ನಂದು ಮೊಬೈಲಲ್ಲಿದೆ, ತೋರಿಸ್ತೀನಿ.
ಈ ಮೂಗಿನ ಬಂದು ಅವಾಗಿನ ಗೊತ್ತಾಗತ್ತಾ ಚಿಕ್ಕದು?
ನೋಡು.
ಅಲ್ಲ, ಚಿಕ್ಕದು ಅವ್ರಿಗೆ ತೋರಿಸಿರ್ಬೇಕು.
ನನ್ನ ಪ್ರಕಾರ ಡೌಟ್ ಅದು ಇಲ್ಲ ಅನ್ಕೊಂತೀನಿ.
ಇಲ್ಲ, ನಮಗೆ ಯಾರೋ ಸಬ್ಸ್ಕ್ರೈಬರ್ ಹೇಳಿದ್ರು.
ಹೌದಾ?
ಹಾ, ಇದೇ ಅದು ಅಂತೇಳಿ.
ಅವ್ರ ಮಗು ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ರಂತೆ ಇಲ್ಲಿ.
ಬರ್ತ್ಡೇ ಸೆಲೆಬ್ರೇಟ್ ಬಂದಿದ್ರಂತ ಇಲ್ಲಿಗೆ.
ಓಕೆ ಓಕೆ.
ವರ್ಷದ ಹಿಂದಿನ ಸಬ್ಸ್ಕ್ರೈಬರ್ಸ್ ಇದ್ದರೆ ನಿಮಗೆ ವಿಷಯ ಗೊತ್ತಿರುತ್ತೆ. ಒಂದು ಬೀದಿ ನಾಯಿ ಮರಿಗೆ ಆಕ್ಸಿಡೆಂಟ್ ಮಾಡಿ ಹೋಗಿದ್ರು ಯಾರೋ, ಅದು ನಮ್ಮ ಮನೆಯ ಹಿಂಭಾಗದಲ್ಲಿ. ಸೊ ಆ ಮರಿನ ತಂದು ನಾವು ಮನೆಯಲ್ಲಿ ಒಂದು ಒಂದೂವರೆ ಎರಡು ತಿಂಗಳೇನೋ ಆರೈಕೆ ಮಾಡಿದ್ವಿ. ಅದಕ್ಕೆ ಎರಡು ಕಣ್ಣು ಹೊರಟೋಗಿತ್ತು. ತಲೆಯಲ್ಲಿ ಮೀನ್ಸ್ ತಲೆಗೆ ಪೆಟ್ಟು ಬಿದ್ದು ಎರಡು ಕಣ್ಣು ಕಣ್ಣು ಹೊರಟೋಗಿತ್ತು. ಅದು ಹೇಗಾಗಿತ್ತು ಅಂದರೆ ಅದಕ್ಕೆ ಮುಂದಕ್ಕೆ ನಡೆಯೋಕ್ಕೆ ಬರ್ತಾ ಇರಲಿಲ್ಲ. ಅದನ್ನು ನಿಲ್ಲಿಸಿದ್ರೆ ಸರ್ಕಲ್ ಒಂದು ಕಂಪ್ಲೀಟ್ ಒಂದು ರೌಂಡ್ ಸರ್ಕಲ್ ಹಾಕ್ತಾಯಿತ್ತು, ಈ ಥರ ಓಡಾಡ್ತಾಯಿತ್ತು. ತುಂಬ ಯೋಚನೆ ಮಾಡಿದ್ವಿ. ಇಲ್ಲಿ ಪ್ರತಿ ದಿನ ನಾವು ಹಾಸ್ಪಿಟಲಿಗೆ ಕರ್ಕೊಂಡು ಓಡಾಡ್ತಾಯಿದ್ವಿ. ಬಟ್ ಫೈನಲಿ ಅನಿಸಿದ್ದು ಆಪ್ರೇಟ್ ಆಗಬೇಕೇನೋ ಅಂತ. ಆಮೇಲೆ ನಾವು ಬ್ರೌಸ್ ಮಾಡಿದಾಗ ಚಾರ್ಲಿ ರೆಸ್ಕ್ಯೂ ಸೆಂಟರ್ ನಮಗೆ ಗೊತ್ತಾಯಿತು ಬ್ಯಾಂಗ್ಳೂರಲ್ಲಿ. ಸೊ ಆ ಮರಿನ ಬ್ಯಾಂಗ್ಳೂರಿಗೆ ತೊಗೊಂಡು ಹೋಗಿ ಈ ರೆಸ್ಕ್ಯೂ ಸೆಂಟ್ರಲ್ಲಿ ನಾವು ಬಿಟ್ವಿ. ಬಿಟ್ಟಾಗ ಅವ್ರು ಕೇಳಿದ್ರು, ಎರಡು ಆಪ್ಷನ್ ಕೇಳಿದ್ರು. ಒಂದು ಡೊನೇಟ್ ಮಾಡ್ಬೋದು, ಇಲ್ಲ ಅಂದರೆ ಆಪ್ರೇಟ್ ಮಾಡಿಸಿ ನೀವು ತೊಗೊಂಡು ಹೋಗ್ಬೋದು ಅಂತ. ನಮ್ಮ ಮನೇಲಿ ಆಲ್ರೆಡಿ ಒಂದು ನಾಯಿ ಮರಿ ಇದ್ದಿದ್ದರಿಂದ ನಾವು ಡೊನೇಟ್ ಮಾಡಿದ್ವಿ. ಅಂದರೆ ಅಲ್ಲೇ ಸಾಕ್ತಾರೆ ಅವರು ಡೊನೇಟ್ ಮಾಡಿದ್ರೆ. ನಾವು ಮಾಡಿಬಿಟ್ಟು ನಮ್ಮ ಕೈಲಾಗಿದ್ದು ಅಷ್ಟು ನಾವು ಅಲ್ಲಿ ಸಹಾಯ ಮಾಡಿ ನಾವು ಬಂದ್ವಿ. ಅದು ಆಪ್ರೇಟ್ ಮಾಡಿದ್ದಾರೆ, ಅದು ಬದುಕಿದೆಯಾ ಏನಾಯಿತು ಅವ್ರಿಗೂ ಪಾಪ ಗೊತ್ತಿಲ್ಲ. ನಾವು ಡೊನೇಟ್ ಮಾಡಿದ್ಮೇಲೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಲೇ ಅವ್ರು ಸೈನ್ ಮಾಡಿಸ್ಕೊಂಡಿರ್ತಾರೆ. ಸೊ ನಮ್ಗೆ ಅದು ಗೊತ್ತು, ಇನ್ಫಾರ್ಮೇಷನ್ ಆಮೇಲಿಲ್ಲ. ಬಟ್ ರೀಸೆಂಟ್ ಒಂದು ಈವೆಂಟಲ್ಲಿ ಸಬ್ಸ್ಕ್ರೈಬರ್ ಒಬ್ಬರು ಬಂದು ನನಗೆ ಹೇಳಿದ್ದೇನೆಂದರೆ, ಮ್ಯಾಮ್ ಗುಂಡ ಬದುಕಿದ್ದಾನೆ, ತುಂಬ ಚೆನ್ನಾಗಿದ್ದಾನೆ, ನಾವು ನಿಮ್ಮ ವಿಡಿಯೋ ಹಾಕ್ಬಿಟ್ಟು ವಾಯ್ಸ್ ಕೇಳಿಸಿದ್ರೆ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಇದ್ದ ಅಂತ ಹೇಳಿದ್ರು. ನಂಗೆ ತುಂಬ ಆಸೆ ಆಗೋಯ್ತು. ನಮ್ಮ ಮನೆಯವರಂತೂ ಆ ಬ್ಯಾಂಗ್ಳೂರು ಈವೆಂಟ್ ದಿನ ಅವ್ರು ಹೇಳುವಾಗ ಅಳ್ತಾನೆ ಕೇಳಿಸ್ಕೊಂಡ್ರು, ಅಷ್ಟೂ ಪ್ರೀತಿ ಅವ್ರಿಗೆ. ಸರಿ ಅಂತೇಳಿ ಈ ಸಲ ಮಗನೂ ಇದ್ದ, ಹೋಗ್ಬಿಡೋಣ ಅಂತೇಳಿ ಚಾರ್ ಚಾರ್ಲಿ ರೆಸ್ಕ್ಯೂ ಸೆಂಟ್ರಿಗೆ ನಾವು ಹೋದ್ವಿ. ಹೋಗಿ ಅವ್ರಿಗೆ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಸರ್ ಗೊತ್ತೇ ಆಗೋದಿಲ್ಲ, ಒಂದು ವರ್ಷದ ಹಿಂದಿಂದು ಇವಾಗ ದೊಡ್ಡದಾದರೂ ಆಗಿರ್ಬೋದು, ಇಲ್ಲದೇನೂ ಇರ್ಬೋದು, ಯಾರೋ ತೊಗೊಂಡು ಹೋಗಿರ್ಬೋದು, ನೀವು ನೋಡಿ ಅಂತ. ಸೊ ನಮ್ಮ ಪ್ರಯತ್ನ ಅದನ್ನು ಹುಡ್ಕೋದೇ ಆಗಿತ್ತು. ನಿಮಗೆ ಸರಿಯಾಗಿ ವಿಡಿಯೋ ಕಾಣಿಸದೇ ಇದ್ದರೆ ದಯವಿಟ್ಟು ಕ್ಷಮಿಸಿ, ಯಾಕಂದರೆ ಒಂದು ರೀತಿ ಒಂದು ಏನು ಹೇಳ್ತಾರಲ್ಲ, ಕಾತುರದಿಂದ ಹುಡುಕ್ತಾ ಇದ್ವಿ ನಾವು, ಗುಂಡ ಇರ್ಬೋದು. ಅದಕ್ಕೆ ಸುಮ್ಮನೆ ಗುಂಡ ಅಂತ ಕರೆದಿದ್ದು ನಾವು, ಗುಂಡ ಗುಂಡ ಅಂತಲೇ ರೂಢಿ ಆಗ್ಬಿಡ್ತು. ಗುಂಡು ಗುಂಡ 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 ಅಂತ ಎಲ್ಲ ಕಡೆ ಹುಡುಕ್ತಾ ಇದ್ವಿ. ಬಟ್ ನಮಗೆ ಅಲ್ಟಿಮೇಟ್ಲಿ ಗೊತ್ತೇ ಆಗಲಿಲ್ಲ ಅವನು ಇದಾನ ಅವನೇನಾದು ಅಂತ. ಸುಮಾರು ಅದೇ ಕಲರ್ ನಾಯಿ ಮರಿಗಳಿತ್ತು, ದೊಡ್ಡದಾಗಿರೋ ನಾಯಿಗಳಿತ್ತು, ಬಟ್ ನಮಗೆ ಅರ್ಥ ಆಗಲಿಲ್ಲ. ಅಷ್ಟೇ ಅಲ್ಲದೆ ಈ ಒಂದು ರೆಸ್ಕ್ಯೂ ಸೆಂಟ್ರಲ್ಲಿ ಕಣ್ಣಿಲ್ಲದೆ ಇರೋವಂಥ ನಾಯಿಗಳು, ಕಾಲಿಲ್ಲದೆ ಇರೋ ನಾಯಿಗಳು, ಸೊಂಟ ಓಡಾಡೋಕ್ಕೆ ಬರದೇ ಇರೋಂಥ ನಾಯಿಗಳು, ಕಣ್ಣಿಲ್ಲದೆ ಇರೋ ಬೆಕ್ಕಿನ ಮರಿಗಳು, ಹಾಗೆ ಪೆಟ್ಟು ಬಿದ್ದಿರುವಂಥ ಹಂದಿ ಮರಿಗಳು, ಹಂದಿ, ಕುರಿಮರಿ, ಮೇಕೆ, ಕೋಳಿ, ಪಕ್ಷಿಗಳು, ಆಮೆಗಳು, ಏನಿಲ್ಲ ನಿಮ್ಮ ಮಕ್ಕಳಿಗೆ. ಈ ನಾಯಿ ನೋಡಿ, ಎರಡೇ ಕಾಲಿರೋದು ಅದಕ್ಕೆ, ಹಿಂಭಾಗದ ಎರಡು ಕಾಲು ಬಿಟ್ಟರೆ ಅದಕ್ಕೆ ಕಾಲಿಲ್ಲ. ಆ ಕಾಲಲ್ಲಿ ಜಂಪ್ ಮಾಡಿಕೊಂಡು ಒಂದು ಎರಡು ಹೆಜ್ಜೆ ಮುಂದಕ್ಕೆ ಬರುತ್ತೆ, ಅಲ್ಲಿ ರೆಸ್ಟ್ ಮಾಡುತ್ತೆ.
ನೀವು ಇಲ್ಲಿ ಗಮನಿಸಿದ್ರೆ ನೀವು ಅನ್ಕೋತೀರಾ, ಏನು ಇವರು ಎಲ್ಲ ನಾಯಿನ ಈ ಥರ ಮುಟ್ತಾ ಇದ್ದಾರಲ್ಲ ಅಂಥೇಳಿ. ಹೌದು, ಅದು ಏನಾಗುತ್ತೆ ಅಂದರೆ, ನಾವು ನಾ ಏನೇ ಕಂಟ್ರೋಲ್ ಮಾಡಿಕೊಂಡ್ರು ಮ ನನ್ನ ಮಗನ, ನಮ್ಮ ಮನೆಯವ್ರನ್ನ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗೋದೇ ಇಲ್ಲ. ಅವ್ರುಗಳಿಗೆ ಅಷ್ಟು ಪ್ರೀತಿ, ಪ್ರತಿ ನಾಯಿನೂ ಮುದ್ದಿಸಿ ಅದನ್ನು ಸವರ್ಬಿಟ್ಟು ಬಂದಿದ್ದು. ಅಫ್ಕೋರ್ಸ್ ಅಲ್ಲಿ ತುಂಬ ಹೈಜೀನ್ ಆಗಿದೆ, ಅದೆಲ್ಲ ಬಿಟ್ಬಿಡಿ. ಆ ಪ್ರೀತಿ ಬಂದಾಗ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗಲ್ಲ ಅಷ್ಟೇ, ಅಲ್ಟಿಮೇಟ್ಲಿ ಅಷ್ಟೇ. ಸೊ ಅಷ್ಟು ನಾವು ತುಂಬ ನಮಗೆ ಖುಷಿ ಕೊಡುವಂಥ ಜಾಗಪ್ಪ. ಎಲ್ಲಿ ಹೋದರೂ ಎಷ್ಟೇ ಖರ್ಚು ಮಾಡಿಕೊಂಡ್ರೂ ನಮಗೆ ಈ ತೃಪ್ತಿ ಆಗಲಿ, ಈ ಒಂದು ಸಂತೋಷ ಮನಸ್ಸಿಗೆ ಸಿಗಲ್ಲ. ನಂಗೆ ಭಾಳ ಸಂತೋಷ ಅಲ್ಲಿಗೆ ಹೋಗಿ ನಾವೆಲ್ಲ ಒಂದು ರೌಂಡ್ ಹಾಕ್ತೀವಿ, ಎಲ್ಲದನ್ನು ನೋಡಿದಾಗ ಅನಿಸೋದು ಬೇಜಾರಾದಾಗ ಬರ್ಬೇಕು ಇಲ್ಲಿಗೆ, ಒಂದು ಇಡೀ ದಿನ ಟೈಮ್ ಸ್ಪೆಂಡ್ ಮಾಡಬೇಕು, ಅವುಗಳಿಗೆ ಊಟ ಮಾಡಿಸ್ಬೇಕು, ಅಟ್ಲೀಸ್ಟ್ ಅವಕಾಶ ಸಿಕ್ಕರೆ ಸ್ನಾನನೂ ಮಾಡಿಸ್ಬೋದು. ಸರ್ವಿಸ್ ಬಾ ಬುದ್ಧಿ ಇರುವಂಥ ಜನಗಳಿಗೆ ಮಾಡಿ, ಸ್ವಾರ್ಥ ತುಂಬಿರೋ ಈ ಪ್ರಪಂಚದಲ್ಲಿ ಏನಾದರೂ ನಮಗೆ ಪ್ರೀತಿ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಈ ಮೂಕ ಪ್ರಾಣಿಗಳಿಗೆ ಸೇವೆ ಮಾಡಿದ್ರೆ, ಇವತ್ತು ಒಂದಿನ ಮಾಡಿದ್ರೆ ಇನ್ನು ಹತ್ತು ವರ್ಷ ಬಿಟ್ಟು ಬಂದರೂ ನಿಮ್ಮನ್ನು ಅದು ಕಂಡುಹಿಡಿಯುತ್ತೆ. ಅಷ್ಟೊಂದು ಮುಗ್ಧ ಜೀವಿಗಳು, ಅಷ್ಟು ಪ್ರೀತಿ ಕೊಡುವಂಥ ಪ್ರಾಣಿಗಳು. ಸೊ ತುಂಬಾ ಸಂತೋಷ. ನಿಮ್ಮಲ್ಲಿ ಯಾರಿಗಾದ್ರೂ ಬರ್ತ್ಡೇ ಇತ್ತು, ಆ್ಯನಿವರ್ಸರಿ ಇತ್ತು, ಏನೇ ಈವೆಂಟ್ ಇರಲಿ, ಒಂದು ಟೈಮ್ ಸ್ಪೆಂಡ್ ಮಾಡಬೇಕಂದ್ರೆ ಇಲ್ಲಿಗೆ ಹೋಗಿ ಬರ್ತ್ಡೇಗೆ ನೀವು ಹತ್ತು ಸಾವಿರ ಖರ್ಚು ಮಾಡಿದ್ರೆ ಇಲ್ಲಿ ಒಂದು ಸಾವಿರ ಕೊಟ್ಟರೆ ಅವತ್ತು ಅರ್ಧ, ಇಲ್ಲಿರೋ ಅರ್ಧ ಪ್ರಾಣಿಗಳಿಗೆ ಒಂದು ಹೊತ್ತಿನ ಊಟ ಆಗುತ್ತೆ. ಸೊ ಇದೆಲ್ಲ ಯೋಚನೆ ಮಾಡಿದಾಗ ಅನ್ಸೋದು ದೇವರು, ಮೂಕ ಪ್ರಾಣಿಗಳೇ ದೇವರು. ಈ ಊರಲ್ಲಿ ನಾವು ದೇವ್ರನ್ನ ಕಾಣ್ಬೋದು. ಇವ್ರುಗಳಿಗೆ ನಾವು ಸಹಾಯ ಮಾಡಿದಾಗ ನೋಡಿ, ಈ ನಾಯಿಗೂ ಹಿಂದಿನ ಕಾಲಿಲ್ಲ, ಎರಡೂ ಬ್ಲ್ಯಾಕ್ ಕಲರ್ ನಾಯಿಗೆ. ಇದೆಲ್ಲ ಯೋಚನೆ ಮಾಡಿದಾಗ ತೃಪ್ತಿಕರವಾಗಿ ಬದುಕಕ್ಕೆ ನೂರ ಒಂದು ದಾರಿ, ಅದನ್ನು ಆಯ್ಕೆ ಮಾಡ್ಕೋಬೇಕಷ್ಟೆ. ಲಕ್ಸುರೀಸಿಗೆ ಹೋಗ್ತೀವಿ, ನನ್ನನ್ನು ಹಿಡಿದು ನನ್ನನ್ನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, ಕೆಲವೊಂದು ಸಲ ಲಕ್ಸುರೀಸಿಗೆ ಹೋಗ್ತೀವಿ, ಪಾರ್ಟಿ ಅದು ಹೋಟೆಲ್ಸ್ ಅಂತ ಹೇಳಿ ಸ್ಪೆಂಡ್ ಮಾಡ್ತೀವಿ, ಎಷ್ಟೊಂದು ಖರ್ಚು ಮಾಡ್ತೀವಲ್ವ. ಅವಾಗೆಲ್ಲ ಅನ್ಸೋದು ನನಗೆ, ಒಂದೇ ಪರ್ಸೆಂಟ್ ಅಲ್ವ, ಇದರಲ್ಲಿ ಒಂದು ಪರ್ಸೆಂಟ್ ನಾವು ಎತ್ತಿಟ್ರೂ ಒಂದು ನಾಲ್ಕು ಪ್ರಾಣಿಗಳಿಗೆ ಸಹಾಯ ಆಗುತ್ತೆ ಅಂತ. ಅದೇ ರೀತಿ ವೃದ್ಧಾಶ್ರಮ, ಅನಾಥಾಶ್ರಮ, ಕೆಲವೊಂದು ವೃದ್ಧಾಶ್ರಮಗಳು ಅಥವಾ ಕೆಲವೊಂದು ಅನಾಥಾಶ್ರಮಗಳು ಒಂದು ದುಡ್ಡನ್ನು ಮಿಂಟಿಂಗ್ ಮನಿ ಅಂತ ದುಡ್ಡನ್ನು ಪಡ್ಕೊಳ್ಳೋದೇ ಒಂದು ಉದ್ಯೋಗ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಟ್ ತುಂಬ ನಿಯತ್ತಾಗಿ ನಡೆಸ್ತಾ ಇರೋ ಕೆಲವೊಂದು ವೃದ್ಧಾಶ್ರಮಗಳು ಅಥವಾ ಅನಾಥಾಶ್ರಮಗಳು ಇದೆ. ಇಲ್ಲಿ ಹೋದಾಗ ಎಷ್ಟು ಟ್ರಾನ್ಸ್ಪರೆಂಟಾಗಿರುತ್ತೆ, ನೀವೇ ಊಟ ತೊಗೊಂಡು ಹೋಗ್ಬೋದು, ತೊಗೊಂಡು ಹೋಗಿ ಎಲ್ಲ ಪ್ರಾಣಿಗಳಿಗೆ ನೀವು ಕೈಯಾರೆ ತಿನ್ನಿಸ್ಬೋದು. ಅಲ್ಲಿ ಒಬ್ಬರು ಲೇಡಿ ಬಂದಿದ್ದರು, ಬೇಜಾರಂತೆ, ಟೈಮ್ ಸ್ಪೆಂಡ್ ಮಾಡೋಕೆ ಬಂದಿದ್ದರು. ಹೇಗೆ ಟೈಮ್ ಸ್ಪೆಂಡ್ ಮಾಡಿದರು ಗೊತ್ತಾ? ಆ ಒಂದು ಇದ್ರ ಕೇಜ್ ಒಳಗಡೆ ಹೋಗಿ ಅಲ್ಲೇ ನಾಯಿ ಮರಿಗಳ ಜೊತೆ ಕೂತ್ಕೊಂಡು ಎಲ್ಲದನ್ನು ಮುದ್ದು ಮಾಡಿ ಅದೆಲ್ಲದನ್ನು ಪ್ರೀತಿ ಮಾಡಿ ಹೋಗ್ತಾ ಇದ್ರು. ಇದು ಭಾಳ ಸಲ ಅವ್ರು ಮಾಡಿರೋದ್ರಿಂದ ಅವ್ರಿನ್ನ ಬರ್ತಾ ಇದ್ದರೆ ಎಲ್ಲದಕ್ಕೂ ಕಾಂಪಿಟೇಷನ್, ನಾನು ಹೋಗ್ಬೇಕು ನಾನು ಹೋಗ್ಬೇಕಂತ. ಸೊ ನಿಮಗೂ ಈ vlog ಮನ್ಸು ಮುಟ್ಟಿದೆ ಅಂತ ಅನ್ಕೋತೀನಿ. ಮನ್ಸು ಮುಟ್ಟಿದರೆ ಕೈಲಾದ ಸಹಾಯ ಮಾಡಿ. ಅಷ್ಟೇ ಅಲ್ಲ, ಅಲ್ಲಿಂದ ಡೈರೆಕ್ಟಾಗಿ ನಾವು ಡೆಕತ್ಲನಿಗೆ ಹೋದ್ವಿ. ಡೆಕತ್ಲನ್ಗೆ ಹೋ ಹೋಗಿ ಸ್ವಲ್ಪ ಶಾಪಿಂಗ್ ಇತ್ತು. ಮಗನ ತುಂಬ ಎರಡು ವರ್ಷ ಆಯಿತು ಅವನ ಜೊತೆ ನಾವು ಆಚೆನೇ ಹೋಗೋಕ್ಕಾಗಿಲ್ಲ ಸರಿಯಾಗಿ. ಈಗ ನಾಲ್ಕು ದಿನ ರಜಾ ಇತ್ತು ಅವನಿಗೆ ಫೈನಲ್ ಇಯರಿಗೆ ಮುಂಚೆ. ಸೊ ಡೆಕತ್ಲನ್ಗೆ ಹೋಗಿ ಅವ್ನು ಸ್ವಲ್ಪ ಶಾಪಿಂಗ್ ಇತ್ತು, ಅದೆಲ್ಲ ಮುಗಿಸ್ಕೊಂಡ್ವಿ. ಈ ಜಾಗದಿಂದ ಡೆಕತ್ಲನ್ ತುಂಬ ಹತ್ರ, ಆ ಡೆಕತ್ಲನಿಂದ ಮಾಲ್ ಆಫ್ ಏಷ್ಯಾ ತುಂಬ ಹತ್ರ. ಎಲ್ಲ ಅಕ್ಕಪಕ್ಕ ಅಕ್ಕಪಕ್ಕ ಅನಿಸ್ತು. ಹೇಗಿದ್ದರೂ ಬಂದಿದ್ದೀವಲ್ಲ, ಯಾಕೆ ಹೋಗಬಾರ್ದು ಅಂತ ಹೋದ್ವಿ. ಹೋದ್ಮೇಲೆ ತುಂಬ ಖುಷಿ ಆಯಿತು. ಹೌದು, ನಿಮಗೆ ಮುಂದೆ ತೋರಿಸ್ತೀನಿ ಏನಂತ. ಹಾಗೆ ಇಲ್ಲಿ ಕೆಲವೊಂದು ನಾಯಿಗಳನ್ನು ಅಬ್ಸರ್ವ್ ಮಾಡಿ, ನ್ಯೂನತೆಗಳು ಒಂದು ಎರಡು ಅಲ್ಲ, ಏನೇನೋ ಡಿಫ್ರೆಂಟ್. ಕೆಲವೊಂದಕ್ಕೆ ಜಗದು ತಿನ್ನೋಕ್ಕೆ ಬರಲ್ಲ, ಹಲ್ಲುಗಳು ಸರಿ ಇಲ್ಲ, ಅಲೈನ್ಮೆಂಟು ಎಲ್ಲ ಹಲ್ಲು ಆಚೆ ಕಡೆ ಬಂದಿದೆ. ಸೊ ಅದಕ್ಕೆ ಜಗಿಯೋಕ್ಕೆ ಕೂಡ ಬರಲ್ಲ.
ಆಕ್ಚುಲಿ ನಾವು ಚಾರ್ಲಿ ರೆಸ್ಕ್ಯೂ ಸೆಂಟ್ರಿಗೆ ಬಂದಿದ್ದೀವಿ, ನಮ್ ಗುಂಡ ನೋಡೋಣ ಅಂತ. ನಮಗೆ ಗೊತ್ತಾಗ್ತಾ ಇಲ್ಲ ಗುಂಡ ಯಾರು ಅಂತ, ಅವ್ರಿಗೂ ಐಡಿಯಾ ಇಲ್ಲ. ಒಂದ್ ವರ್ಷ ಆಯ್ತು. ಸೊ ನಮ್ಗೆ ಐಡೆಂಟಿಫೈ ಮಾಡಕ್ಕೂ ಗೊತ್ತಾಗ್ತಾ ಇಲ್ಲ, ಅವ್ನು ಯಾರು ಅಂತಾನೆ ಗೊತ್ತಾಗ್ತಾ ಇಲ್ಲ, ಎಷ್ಟು ದೊಡ್ಡವನಾಗಿರ್ಬೋದು ಏನೋ. ಬಂದಿದೀವಿ, ಎಲ್ಲರನ್ನೂ ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋಗ್ತೀವಿ.
ಆದರೂ ವಾಯ್ಸ್ ಓವರ್ ಮಾಡದೇ ಇದ್ದಿದ್ರೆ ಈ vlog ನ ಯಾರೂ ನೋಡ್ತಾ ಇರಲಿಲ್ಲ ನೀವು. ಅಷ್ಟೊಂದು ಗಲಾಟೆ, ಒಂದಾದ್ಮೇಲೆ ಒಂದು ಬೊಗಳತ್ವೆ. ಅದು ಎಷ್ಟು ಗಲಾಟೆ ಆಗ್ತಿತ್ತು ಅಂದರೆ ನನ್ನ ವಾಯ್ಸ್ ನನಗೆ ಕೇಳಿಸ್ತಾ ಇರಲಿಲ್ಲ, ಅಷ್ಟು ಗಲಾಟೆ ಮಾಡ್ತಾಯಿತ್ತು. ಆ ಕೆಲವೊಂದಂತೂ ಈ ಇದು ರೆಸ್ಕ್ಯೂ ಸೆಂಟ್ರ್ ನಂದೇ, ನೀವಿಲ್ಲಿ ಬರಬೇಡಿ ಆಚೆ ಹೋಗಿ ಅನ್ನೋ ಥರ ಕೆಲವೊಂದು ಗಾರ್ಡ್ ಮಾಡ್ತಾಯಿದ್ರು. ಇನ್ನು ಕೆಲವರೊಂದು ಪ್ರೀತಿಯಿಂದ ನನ್ನ ಮುಟ್ಟಿ ಮುಟ್ಟಿ ಅಂದ್ಕೊಂಡು ಬಾಲ ಅಲ್ಲಾಡಿಸ್ಕೊಂಡು ಹತ್ರ ಬರ್ತಾಯಿತ್ತು. ನೋಡಿ, ಇದಕ್ಕೆ ಕಾಲಿಲ್ಲ, ಕಣ್ಣಿಲ್ಲ, ಬಾಯಲ್ಲಿ ಹಲ್ಲಿಲ್ಲ, ಏನೇನು ಸಮಸ್ಯೆಗಳಲ್ವಾ. ನನ್ನ ಮಗ ಮುಟ್ತಾ ಇದ್ದಾನೆ ಅಂತ ಕೆಲವೊಬ್ರಿಗೆ ಅನಿಸ್ಬೋದು, ಅಯ್ಯೋ ಮುಟ್ತಾ ಇದ್ದಾರೆ ಅಂತ. ಇಲ್ಲ, ನಾವೆಲ್ಲರೂ ಹೀಗೇನೆ ಇರೋದು. ನಮ್ಮಲ್ಲಿ ಅದೇನಂತಾರಲ್ಲ, ಅದು ಯಾರ ಮನೇಲೇ ನಾಯಿ ಇರಲಿ, ಅದು ಅವ್ರು ಹೇಳ್ತಾರೆ ಕಚ್ಚುತ್ತೆ ಕಚ್ಚುತ್ತೆ ಹುಷಾರ್ರಿ, ನೀವು ಹೋಗಬೇಡಿ ಹತ್ರ ಅಂತ ಅವ್ರು ಹೇಳ್ತಾರೆ. ಬಟ್ ನಾವು ಹೇಳ್ತೀವಿ, ಇಲ್ಲ ನಮ್ಗಳಿಗೆ ಅಭ್ಯಾಸ ಇದೆ, ಏನು ತೊಂದರೆ ಇಲ್ಲ ಅಂತೇಳಿ. ಪ್ರೀತಿ ಕೊಟ್ಟು ನೋಡಿ, ನಿಮ್ಗೆ ವಾಪಸ್ ಸಿಕ್ಕೋದು ಪ್ರೀತಿನೇ. ಇದು ನನ್ನ ಸ್ವಂತ ಅನುಭವ. ಯಾವುದೇ ಪ್ರಾಣಿ ಇರಲಿ ಅದು, ನೀವು ಅದಕ್ಕೆ ಭಯ ಬಿದ್ದು ನಾವು ದೂರ ಸರ್ಕೊಂಡ್ರೆ ಅದಿನ್ನೂ ಹತ್ತಿರ ಬರೋಕ್ಕೆ ಟ್ರೈ ಮಾಡುತ್ತೆ. ಪ್ರೀತಿಯಿಂದ ಹತ್ತಿರ ಹೋಗಿ ಅದು ಶರಣಾಗ್ಬಿಡುತ್ತೆ. ಸೊ ನಮ್ಗೆ ವಾಪಸ್ ಸಿಕ್ಕೋದು ಪ್ರೀತಿ. ಅದಕ್ಕೆ ಏನೂ ಸಾಟಿ ಇಲ್ಲ, ನಾವು ಅದಕ್ಕೆ ಏನೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಆ ನಿಷ್ಕಲ್ಮಶವಾದ ಪ್ರೀತಿನ ಪಡ್ಕೊಳ್ಳೋರೇ ಪುಣ್ಯವಂತರು ಅಂತ ಹೇಳ್ತೀನಿ. ತೃಪ್ತಿ ಕೊಡುತ್ತಪ್ಪ, ಅಷ್ಟು ನಾ ಹೇಳ್ಬೋದು. ಹಾಗೆ ಈ ಕೇಜಲ್ಲಿ ಒಬ್ಬರು ಲೇಡಿ ಡ್ಯಾಶ್ ಹೌಂಡ್ ಇತ್ತು. ನಮ್ಮ ಮನೇಲಿ ಸೀಸರ್ ಇದ್ದಾನಲ್ಲ, ಅದೇ ಥರ ಡ್ಯಾಶ್ ಹೌಂಡ್. ಅವ್ರು ಅಲ್ಲಿ ನೋಡ್ತಾ ಇದ್ರಲ್ಲ ಲೇಡಿ, ನೋಡಿ, ಆ ಡ್ಯಾಶ್ ಹೌಂಡ್ಗೆ ಸೊಂಟದ ಪ್ರಾಬ್ಲಮ್ ಇದೆ. ಹಾಗಾಗಿ ಅದಕ್ಕೆ ಬೆಲ್ಟ್ ಹಾಕ್ಬಿಟ್ಟು ಒಂದು ಸ್ವಲ್ಪ ವಾಕ್ ಮಾಡಿಸಿ, ವಾಕ್ ಮಾಡಿಸ್ತಾ ಮಾಡಿಸ್ತಾನೆ ಕೈ ತುತ್ತು ತಿನ್ನಿಸ್ತಾ ಇದ್ರು. Because ಅದು ಊಟ ಮಾಡ್ತಾ ಇರಲಿಲ್ಲ, ಓಡಾಡಿಕೊಂಡು ಓಡಾಡಿಕೊಂಡು ಅದಕ್ಕೆ ವಾಕ್ ಮಾಡಿಸ್ತಾನೆ ಸ್ವಲ್ಪ ಊಟ ಮಾಡಿಸಿ ಹೋಗಿ. ಅಂದರೆ ಈ ರೀತಿ ಸರ್ವಿಸ್ ಮಾಡ್ತಾ ಇರೋರು ಎಷ್ಟು ಜನ ಇದ್ದಾರೆ ಗೊತ್ತಾ ಅಲ್ಲಿ. ಏನು ಲಾಭ? ನೀವು ಅನ್ಕೋಬೋದು ಇದೆಯೋ ಇದು ಒಂದು ಡ್ಯೂಟಿನ ಅಂತ. Hundred percent most noblest job ಅಂತಲೇ ಹೇಳ್ಬೋದು. ಇದು ಒಂದು ಡ್ಯೂಟಿನೇ ಸರಿ. ಅದನ್ನು ಎಷ್ಟು ಜನ ಮಾಡ್ತಿದ್ದಾರೆ ಗೊತ್ತಾ? ಇಷ್ಟು ಸ್ವಚ್ಛವಾಗಿ, ಇಷ್ಟೊಂದು ನಾಯಿ ಮರಿ ಇರುವಂಥ ಜಾಗ ಇಷ್ಟು ಸ್ವಚ್ಛವಾಗಿದೆ ಅಂತಂದರೆ ಅದಕ್ಕೆ ಕಾರಣ ಅಲ್ಲಿ ಸರ್ವಿಸ್ ಮಾಡ್ತಿರೋ ಎಲ್ರಿಗೂ thank you so much. ನಿಮಗೆ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀವೆಲ್ಲ ನೋಡ್ತಾ ಇರೋರು ಏನಾದರೂ ಡೊ ಡೊನೇಟ್ ಮಾಡಬೇಕು ಮಾಡಬೇಕು ಅಂದರೆ ಧಾರಾಳವಾಗಿ ನೀವು ಡೊನೇಟ್ ಮಾಡ್ಬೋದು. ನಾನು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೀನಿ ನಿಮಗೆ. ಆ್ಯಂಡ್ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗಿ, ಈಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಸಮ್ಮರ್ ಹಾಲಿಡೇಸಿಗೆ ಅಲ್ಲಿ ಇಲ್ಲಿ ಅಂತ ಕರ್ಕೊಂಡು ಹೋಗಿ ಮಕ್ಕಳನ್ನು ಆರೋಗ್ಯ ಹಾಳು ಮಾಡೋದಕ್ಕಿಂತ ಮಕ್ಕಳ ಮನಸ್ಸಲ್ಲಿ ಒಂದು ಪ್ರೀತಿ ಹುಟ್ಟತ್ತೆ. ನಿಜವಾಗ್ಲೂ ಈ ಥರ ಮಕ್ಕಳನ್ನು ಬೆಳೆಸಿ ನೋಡಿ, ನಿಮ್ಮನ್ನು ಮುಂದೆ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಈಗಿನ ಮಕ್ಕಳಲ್ಲಿ ಅಟ್ಯಾಚ್ಮೆಂಟ್ ಇಲ್ಲ, ಪ್ರೀತಿ ಇಲ್ಲ, ಬಾಂಧವ್ಯ ಇಲ್ಲ. ಒಬ್ರಿಗೊಬ್ರಿಗೆ ನಾವು ಅರ್ಥ ಮಾಡ್ಕೋಬೇಕು ಅಥವಾ ಪ್ರೀತಿ ಕೊಡಬೇಕು ಅನ್ನೋದು ಅರ್ಥ ಇಲ್ಲ, ಅರ್ಥ ಆಗಿಲ್ಲ. ಅದೆಲ್ಲದು ಗೊತ್ತಾಗಬೇಕಂದ್ರೆ ನೀವುಗಳು ಆ ಮಕ್ಕಳನ್ನು ಒಂದು ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕಾಗತ್ತೆ, ಪ್ರೀತಿನ ಪರಿಚಯಿಸಬೇಕಾಗತ್ತೆ. ಸೊ ಈ ಮುಗ್ಧ ಮನಸ್ಸುಗಳಿಗಿಂತ ಇನ್ನೇನು ಬೇಕು ನಾವು ಆ ರೀತಿ ಮಾಡೋಕ್ಕೆ. ನೋಡಿ, ಇಲ್ಲಿ ನಂಬರ್ ಇದೆ, ನೀವು ಇದಕ್ಕೆ ಕಾಲ್ ಕೂಡ ಮಾಡ್ಬೋದು. ಡೊನೇಟ್ ಮಾಡೋದಿದ್ದರೆ ಮಾಡ್ಬೋದು. ಯಾರಿಗೂ ನಾನು ಇಲ್ಲಿ ಫೋರ್ಸ್ ಮಾಡಲ್ಲ, ನಿಮ್ಮ ಇಷ್ಟ ಅಷ್ಟೇ. ಬನ್ನಿ ಈಗ ಡೈರೆಕ್ಟಾಗಿ ಮಾಲ್ಗೆ ಹೋಗೋಣ, ಅಲ್ಲಿ ಏನೇನಿದೆ ಅಂತ ಸ್ವಲ್ಪ ಹೇಳ್ತೀನಿ. ಓಕೆ, ನಾನು ಇಲ್ಲಿ ಎರಡು ಒಂಥರ ಕಾಂಟ್ರಾಸ್ಟ್ ಆಗಿರುವಂಥ ವೀಡಿಯೋಸ್ನ ಮಿಕ್ಸ್ ಮಾಡಿದ್ದೀನಿ. ಹೌದು, ಅಲ್ಲಿ ಒಂದು ಪ್ರೀತಿ, ಒಂದು ಸಿಂಪ್ಲಿಸಿಟಿನ ತೋರಿಸಿದ್ರೆ ಇಲ್ಲಿ ಆಡಂಬರ ಇದೆ. ನಮ್ಮ ಬೆಂಗಳೂರಲ್ಲೇ ಎಷ್ಟೊಂದು ವೈವಿಧ್ಯಮಯವಾದ ಒಂದು ಮಾಲ್. ಈ ಮಾಲ್ನ ತೋರಿಸೋ ಅವಶ್ಯಕತೆ ಇಲ್ಲ, ಒಪ್ಕೋತೀನಿ. ಬಟ್ ನನಗೆ ಆ ಒಳಗಡೆ ಹೋಗಿ ಒಂದು ರೌಂಡ್ ಹಾಕಿದ್ಮೇಲೆ ಅಮೇಝಿಂಗ್ ಅನಿಸ್ತು ಆ ಇಂಟೀರಿಯರ್ಸು. ಅದಕ್ಕೋಸ್ಕರ ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗಲೇ ಹೇಳ್ತೀನಿ, ಇಲ್ಲಿ ಯಾವುದು ಎಂಟ್ರೆನ್ಸ್ ಫೀಸ್ ಅಂತ ಇಲ್ಲ. ನಿಮ್ಮ ಕಾರ್ ತೊಗೊಂಡು ಹೋದರೆ ಪಾರ್ಕಿಂಗಿಗೆ ಇನ್ನೂರ ಚಿಲ್ಲರೆ ರೂಪಾಯಿ ತೊಗೊಳ್ತಾರೆ. ಅದು ಒಂದು ಎರಡು ರೂಪಾಯಿ ಇಲ್ಲ, ಇನ್ನೂರಕ್ಕಿಂತ ಹೆಚ್ಚು ದುಡ್ಡನ್ನು ನಿಮಗೆ ಅಲ್ಲಿ ತೊಗೊಳ್ತಾರೆ. ಬೆಂಗಳೂರಲ್ಲಿರುವಂಥ ಎಲ್ಲ ಮಾಲ್ಗಳನ್ನು ನಾವು ನೋಡಿದ್ದೀವಿ, ಬಟ್ ಇದು ತುಂಬಾ ಡಿಫ್ರೆಂಟ್, ಟೋಟಲಿ ಡಿಫ್ರೆಂಟ್. ಹಾಗೆ ಇನ್ನು ನಾನು ಇರೋ ವಿಚಾರ ಹೇಳ್ತೀನಿ. ಸೊ ನಮಗೆ ಹೋಗೋದು ಬಿಡೋದು ಡಿಫ್ರೆಂಟ್, ನಿಮ್ಮ ಆಯ್ಕೆ. ಇಲ್ಲಿ ಶಾಪಿಂಗ್ ಮಾಡಬೇಕಂತ ಹೋಗೋ ಅವಶ್ಯ ಹೋಗೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. Because ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡೇ ಇರೋದು ಆಲ್ಮೋಸ್ಟ್. ಭಾಳ ಮಾಡಿ ನಮಗಿಲ್ಲಿ ಗೊತ್ತಾಗೋದು home ಸೆಂಟ್ರು, ಮ್ಯಾಕ್ಸು, ಟ್ರೆಂಡ್ಸು, ಆಮೇಲೆ ಟೆಸಾಟು, ರೈಡ್ ಏನದು ಮತ್ತಿನ್ಯಾವುದು ಇತ್ತು ಕೆಲವೊಂದು, ಓಕೆ ಪೆಪ್ ಜೀನ್ಸ್, ಅದು ಕೆಲವೊಂದು ನಮಗೆ ಗೊತ್ತಿರೋದಿತ್ತು. ಅದು ಬಿಟ್ಟರೆ ಆಲ್ಮೋಸ್ಟ್ ನಮಗೆ ಹೆಸರು ಪ್ರನೌನ್ಸಿಯೇಷನ್ ಮಾಡೋಕ್ಕೇ ಬಾರದಿರೋಂಥ ಶಾಪ್ಗಳು ಕೂಡ ಇತ್ತು. ಸೊ ನಮ್ಗೆ ಗೊತ್ತಿಲ್ಲ ಅಂದಮೇಲೆ ಹೋಗಿ ಶಾಪಿಂಗ್ ಮಾಡೋದು ಕಷ್ಟ, ತುಂಬ ದುಬಾರಿ ಅಂತಲೂ ನನಗೆ ಅನಿಸ್ತು ಕೆಲವೊಂದು.
ಈ ಚಾಂಡಲಿಯರ್ಸ್ ನೋಡೋಕ್ಕೇ ನಮ್ಗೆ ಭಾಳ ಖುಷಿಯಾಗಿದೆ. ನೀವು ನೋಡಿ, ಆಕಾಶದಿಂದ ಭೂಮಿನ ಮುಟ್ ಮುತ್ತಿಕ್ತಾ ಇದೇನೋ ಅನ್ನೋಷ್ಟು ಸುಂದರವಾಗಿದೆ. ಈ ಇಂಟೀರಿಯರ್ಸ್ಗೋಸ್ಕರನೇ ನಾನು ಇದನ್ನು ರೆಕಾರ್ಡ್ ಮಾಡಿದ್ದೀನಿ. ಇಲ್ಲಿ ಯಾವ ಮೆಸೇಜು ನಿಮಗೆ ಈ ಕ್ಲಿಪ್ಪಿಂಗಿಂದ ಇಲ್ಲ. ನಾನು ಬ್ಯಾಂಗ್ಳೂರಲ್ಲಿ ಅವತ್ತು ಕಳೆದಿದ್ದ ದಿನಾನ ನಿಮ್ಮ ಜೊತೆ ಹಂಚ್ಕೊಳ್ಳೋದ್ರ ಜೊತೆಗೆ ಚಾರ್ಲಿಗೆ ಹೋಗಿದ್ವಿ. ಚಾರ್ಲಿಯಿಂದ ಡೆಕತ್ಲನ್, ಡೆಕತ್ಲನಿಂದ ಇಲ್ಲಿ. ಡೆಕತ್ಲನಲ್ಲಿ ಏನೂ ಶೂಟ್ ಮಾಡಲಿಲ್ಲ. ನನಗೆ ನಾವೇನೇನು ಶಾಪಿಂಗ್ ಮಾಡಿದ್ವಿ ಅದೆಲ್ಲ ತೋರಿಸ್ಬೇಕು ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ಸೊ ಅದನ್ನು ನಾನೇನು ಶೂಟ್ ಮಾಡಿಲ್ಲ. ಇಲ್ಲೂ ಕೂಡ ನಾವೇನು ತೊಗೊಂಡ್ವಿ ಅದು ಸೆಕೆಂಡ್ರಿ, ಬಟ್ ಇದು ಎಷ್ಟೊಂದು ಲಕ್ಸುರಿ ಆಗಿದೆ ಈ ಮಾಲ್ ಅಂತ ನೋಡಿ. ಒಂದು ತ ಕಡೆ ನೋಡಿಕೊಂಡ್ರೆ ಎಷ್ಟೊಂದು ಇನ್ವೆಸ್ಟ್ಮೆಂಟ್ ಅಂತ ಅನಿಸುತ್ತೆ, ಇನ್ನೊಂದು ಕಡೆ ನೋಡಿಕೊಂಡ್ರೆ ಸಾವಿರಾರು ಜನಕ್ಕೆ ಉದ್ಯೋಗ ಕೊಟ್ಟಿದೆ. ಎನಿ ಟೈಮ್ clean ಮಾಡ್ತಾನೆ ಇರ್ತಾರೆ. ಈವನ್ ಲಿಫ್ಟಲ್ಲಿ ನಾವು ಹೋಗುವಾಗ ಆ ಹ್ಯಾಂಡಲ್ಸ್ ಟಚ್ ಮಾಡ್ತೀವಿ, ಒಳಗಡೆ ನಾವು ಹೋದ್ಮೇಲೆ ಟಚ್ ಮಾಡ್ತೀವಿ, ಅದನ್ನು ಕೂಡ ಎವ್ರಿ ಮಿನಿಟ್ ಅವ್ರು ಬಂದು ವೈಪ್ ಮಾಡ್ತಾನೇ ಇರ್ತಾರೆ. ಎಲ್ಲೂ ಫಿಂಗರ್ ಪ್ರಿಂಟ್ಸ್ ಕೂಡ ಕಾಣದೇ ಇರೋ ಥರ ವೈಪ್ ಮಾಡ್ತಾ ಇರ್ತಾರೆ. ಸೊ ತುಂಬ ಚೆನ್ನಾಗಿದೆ. ಒಂದಿನ ಟೈಮ್ ಪಾಸ್ ಮಾಡೋಕ್ಕೆ ಹೋಗಿ. ಹಾಗೆ food ಕೋರ್ಟ್ ನನಗೆ ತುಂಬ ಇಷ್ಟ ಆಯಿತು. ಇನ್ನೂ ತುಂಬ ಮ್ಯಾಕ್ಸಿಮಮ್ ಫಿಫ್ಟಿ ಪರ್ಸೆಂಟ್ ಶಾಪ್ಸ್ ಇದೆ, ಇನ್ನೂ ಫಿಫ್ಟಿ ಪರ್ಸೆಂಟ್ ಶಾಪ್ಸ್ ಬರಬೇಕು. ಮಕ್ಕಳನ್ನ ಕರ್ಕೊಂಡು ಹೋಗಿ ಒಂದು ರೌಂಡ್ ನೋಡ್ಕೊಂಡು ಬನ್ನಿ. ಅಲ್ಲಿ ಕಾಣಿಸ್ತದಲ್ಲ ದೂರದಲ್ಲಿ ಮರ, ಮರದ ಕೆಳಗಡೆ ಫ್ರೂಟ್ಸು. ಮರಗಳು natural ಅಂದರೆ ಮರದ ರೆಂಬೆ ಕೊಂಬೆ ಹಾಗೆ ಅದ್ರದ್ದು ಬುಡ ಎಲ್ಲ natural. ಅದಕ್ಕೆ ಆರ್ಟಿಫಿಷಿಯಲ್ ಮ ಎಲೆಗಳನ್ನ ಸಿಕ್ಸ್ಬಿಟ್ಟು natural ಮರನೇ ಮಾಡಿಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಹಾಗೆ ಏನು ಹೇಳ್ತಾ ಇದ್ದೆ, ಓಕೆ, ಮಕ್ಳಿಗೆ ತೋರಿಸಿ, ತುಂಬ ಚೆನ್ನಾಗಿದೆ. ನಾವು ನೋಡಿಲ್ಲ ಅನ್ನೋದು ಏನಂದರೆ ಯಾವ ಜಾಗನೂ ಅಥವಾ ಯಾವ ವಸ್ತುನೂ ಇದು ನಮಗೆ ಗೊತ್ತಿಲ್ಲ, ನಾವು ನೋಡಿಲ್ಲ ಅಂತ ಅನ್ನಿಸ್ಬಾರ್ದು, ಅದು ನನ್ನ ಅಭಿಪ್ರಾಯ. ಸೊ ನಾವು ಹೋಗಿ ನೋಡ್ಕೊಂಡು ಬನ್ನಿ ಒಂದ್ಸಲ. ಬೇಕಾದರೆ ಮಾರ್ನಿಂಗಿಂದ ಈವ್ನಿಂಗ್ ತಿಂಕ್ ತನಕನೂ ನೀವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಅಷ್ಟೊಂದು ಚೆನ್ನಾಗಿದೆ ನೋಡಲಿಕ್ಕೆ. ಮೂರು ನಾಲ್ಕು ನಾಲ್ಕು ಐದು ಫ್ಲೋರ್ ಇದೆ, ಬಟ್ ಶಾಪ್ಸ್ ಇನ್ನೂ ಬರಬೇಕು. ಹೋಗಿ ಈಗಲೂ ಹೋಗ್ಬೋದು. ಒಳಗಡೆ ಸೆಂಟ್ರಲೈಸ್ಡ್ ಎ ಸಿ ಇರೋದ್ರಿಂದ ಈ ಬೇಸಿಗೆಯಲ್ಲಿ ಹೇಗೆ ಹೋಗೋದು ಅಂತ ಏನು ಯೋಚನೆ ಮಾಡಬೇಡಿ. ಮಕ್ಕಳನ್ನ ಕರ್ಕೊಂಡು ಆರಾಮಾಗಿ ಒಂದು ರೌಂಡ್ ನೋಡ್ಕೊಂಡು ಬನ್ನಿ. ಎಲ್ಲದನ್ನು ಶಾಪಿಂಗ್ ಮಾಡೋದು ಬಿಡೋದು ಸೆಕೆಂಡ್ರಿ, ನೋಡೋಕ್ಕೆ ಹೋಗಿ. ಸೊ ಇವತ್ತಿನ ಕಂಪ್ಲೀಟ್ vlog ಹೇಗನ್ನಿಸ್ತು ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ. ಹಾಗೆ ಮಂಡೆಯಿಂದ ಇನ್ನೂ ಇನ್ಫಾರ್ಮೇಟಿವ್ ವೀಡಿಯೋಸ್ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಜೊತೆಗಿರಿ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ. Thank you so much.